ಎಲ್ಲಾರ್ಗು ನಮಸ್ಕಾರ ರೀ, ನಾ ನಿಮ್ ಪ್ರಿಯಾ ಸವಡಿ. ಮಸ್ಕತ್ ಕನ್ನಡ ಜನತೆ ಮೀಟ್ ಆಗಾಕ್ ನಾ ಅಂತೂ ಭಾಳ ಅಂದ್ರ ಭಾಳ ಎಕ್ಸೈಟೆಡ್ ಆಗಿನಿ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅಭಿಮಾನಿ ಮುಖ್ಯಮಂತ್ರಿ ಚಂದ್ರು. ಅ, ಮಸ್ಕತ್ನಲ್ಲಿ ಆರೋಗ್ಯ ದಂಪತಿ ಅನ್ನೋ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ನಾನು, ನನ್ನ ಆತ್ಮೀಯ ಮಿತ್ರ ಗೋಪಿ, ಅಂದರೆ ಮಿಮಿಕ್ರಿ ಗೋಪಿ, ಅವ್ರ ಜೊತೆ ಒಳಗೆ ಕೆಲವು ಕಲಾವಿದರುಗಳು ಸೇರಿಕೊಂಡು ಬರ್ತಾ ಇದ್ದೀವಿ. ಆ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮಿಮಿಕ್ರಿ ಗೋಪಿ ಮಾತಾಡ್ತಾ ಇದ್ದೀನಿ. ಆತ್ಮೀಯರೇ, ಆ, ಈ ಬಾರಿ ಆಯುಷ್ ಟಿವಿ ಅರ್ಪಿಸುವ ಗೋನಸ್ವಾಮಿ ಅವರ ಸಾರಥ್ಯದಲ್ಲಿ ನಡೀತಾ ಇರತಕ್ಕಂಥ ಆರೋಗ್ಯ ದಂಪತಿ ಕಾರ್ಯಕ್ರಮಗಳು ಮಸ್ಕತ್ನಲ್ಲಿ ನಡೀತಾ ಇದೆ. ಆದ್ರಿಂದ ಮಸ್ಕತ್ಗೆ ನಾವೆಲ್ಲರೂ ಬರ್ತಾ ಇದೀವಿ. ನಾನು ನಿಮ್ಮ ಮಿಮಿಕ್ರಿ ಗೋಪಿ, ಹಾಗೇನೆ ಕನ್ನಡದ ಹೆಸರಾಂತ ಚಿತ್ರನಟ, ಕನ್ನಡದ ಹೋರಾಟಗಾರ, ಕನ್ನಡದ ಬಂಧು, ಹಿರಿಯ ರಂಗಕರ್ಮಿ, ಖ್ಯಾತ ನಟ ಮುಖ್ಯಮಂತ್ರಿ ಚಂದ್ರು ಸರ್ ಕೂಡ.